ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿ ಸರ್.
ಇದೊಂದು Maruti suzuki Ertiga ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್, ಹೌದು.
ಎಷ್ಟು ಮಾಡಲ್ ಇದು?
ಮಾಡಲ್ ಹದಿನಾಲ್ಕು ಸರ್.
ಓನರ್ಶಿಪ್ ಎಷ್ಟೈತೆ?
ಓನರ್ಶಿಪ್ ನಾವು third owner sir.
Insurance documents ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್. ಇನ್ಶೂರೆನ್ಸ್ ಫ್ರೆಶ್ ಇದೆ, ಮೊನ್ನೆ ಕಟ್ಟಿದೆ ಸರ್.
ಹ್ಞೂ ಲೋನ್ ಏನಾರು ಐತೆ ಗಾಡಿ ಮೇಲೆ?
ಹಾಂ. ಲೋನ್ ಐತೆ ಸರ್, ಸ್ವಲ್ಪ ಐತೆ.
ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ ಸರ್, ಕ್ಲಿಯರ್ ಮಾಡಿಕೊಡ್ತೀವಿ ಸರ್ ಎಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಒಂದು ಲಕ್ಷ ನಲ್ವತ್ತು ಸಾವಿರ ಆಗಿದೆ ಸರ್.
ಟೈರ್ಗಳನ್ನು?
ಟೈರ್ ಎಲ್ಲ ಕ ಗುಡ್ ಕಂಡೀಷನ್ ಇದೆ ಸರ್.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿದು ಇಂಟೀರಿಯರು?
ಎಲ್ಲ ಪವರ್ ವಿಂಡೋ ಇದೆ sir.
Power window, power steering, A C.
ಹಾಂ ಸರ್.
ವಿ ಎಕ್ಸ್ ಐನ, ವಿ ಡಿ ಐನ ಇದು?
ಇದು V D I sir.
Diesel ವೇರಿಯಂಟಾ?
ಹಾಂ, ಡೀಸೆಲ್ ವೇರಿಯಂಟ್.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜು?
ಮೈಲೇಜ್ ಇಪ್ಪತ್ತೊಂದು ಇಪ್ಪತ್ತೆರಡು ಕೊಡ್ತಾ ಇದೆ.
ಹ್ಞೂ ಗಾಡಿ ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿರೋದಾನೆ?
ಏ- ಏನಿಲ್ಲ ಸರ್, ಏನಿಲ್ಲ.
ಹ್ಞೂ ಲೊಕೇಶನ್ ಎಲ್ಲಿದೆ ಗಾಡಿ ಇದು?
Location Gulbarga sir.
Gulbarga.
ಹಾಂ.
ಅಲ್ಲೇ ಲೋಕಲ್ ಹೊರಗಡೆ ಇದೆ?
ಹಾಂ, ಗುಲ್ಬರ್ಗ ಸರ್ ಪ್ರಾಪ್.
ಅಲ್ಲಿ ಲೋಕಲೇನಾ?
ಹಾಂ ಸರ್.
ಹ್ಞೂ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಗಾಡಿಗೆ ಆರು ನಲ್ವತ್ತು ಹೇಳ್ತಾ ಇದೀವಿ ಸರ್.
ಆರು ನಲ್ವತ್ತು.
ಹಾಂ ಸರ್.
ಮಾಡಲ್ ಎಷ್ಟಿದು?
ಎರಡು ಸಾವಿರದ ಹದಿನಾಲ್ಕು.
ಎರಡು ಸಾವಿರದ ಹದಿನಾಲ್ಕು. ಓನರ್ಶಿಪ್ಪು?
ಓನರ್ಶಿಪ್ ಮೂರಾಗಿದೆ.
ಹ್ಞೂ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಎಲ್ಲ ರನ್ನಿಂಗ್ ಇದೆ, ಇನ್ಶೂರೆನ್ಸ್ ಎಲ್ಲ ಫ್ರೆಶ್ ಇದೆ.
ಹ್ಞೂ ಆರು ನಲ್ವತ್ತು ಹೇಳ್ತಿದ್ದೀರಾ?
ಹಾಂ ಹಾಂ ಸರ್.
ಆರು ನಲ್ವತ್ತು, ಒಂದು ಫೈನಲ್ ಎಷ್ಟಕ್ಕೆ ಕೊಡ್ತೀರಣ್ಣ ಇದು?
ಕೊಡೋಣ ಸರ್, ನಿಮ್ಮ ಕಡೆಯಿಂದ ಬಂದರೆ ಏನಾದ್ರು ಕಡಿಮೆ ಮಾಡೋಣ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹಾಂ ಸರ್.
ಈಗ ಆರು ನಲ್ವತ್ತು ಹೇಳ್ತಿದ್ದೀರಾ?
ಹಾಂ ಸರ್.
ಎರಡು ಸಾವಿರದ ಹದಿನಾಲ್ಕು ಮಾಡಲು, ಓನರ್ಶಿಪ್ ಎಷ್ಟು ಅಂದರೆ?
ನಮ್ಮ ಓನರ್ಶಿಪ್ ಮೂರಾಗಿದೆ.
ಮೂರು. ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಇದೆ, ಇನ್ಶೂರೆನ್ಸ್ ಎಲ್ಲ ಫ್ರೆಶ್ ಇದೆ.
ಲೊಕೇಶನ್ ಇಲ್ಲಂದರೆ?
ಗುಲ್ಬರ್ಗ.
ಗುಲ್ಬರ್ಗ. ಹ್ಞೂ ಓಕೆ ಓಕೆ ಆರು ನಲ್ವತ್ತು ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ ಸರ್.
ಹ್ಞೂ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
Okay sir, okay.
Thank you.
ಹಾಂ.